ಮತ್ತೆ ನೀರಿಗೆ ಏನು ಅಮೃತ್ 2 ಯೋಜನೆ ಅಡಿನಲ್ಲಿ ಪೈಪ್ಲೈನ್ ಪ್ರತಿ ಮನೆ ಮನೆಗೂ ಕೂಡ ನಲ್ಲಿ ಹಾಕುವಂಥದ್ದು ಒಂದು ವ್ಯವಸ್ಥೆನೂ ಕೂಡ ಈಗ ನೆರವೇರ್ತಾ ಇದೆ. ಅದು ಮಂಜೂರಾಗಿದೆ. ಮಾರ್ಚ್ ಒಳಗೆ ಟೆಂಡರ್ ಆಗಿ ಮಾರ್ಚ್ ನಂತರ ಕಾರ್ಯ ಇದು ಕೆಲಸನೂ ಕೂಡ ಪ್ರಾರಂಭ ಆಗುತ್ತೆ. ಆದ್ರಿಂದ ಎಲ್ಲ ರಸ್ತೆಗಳು ಮುಂದೆ ಇನ್ನೊಂದ್ಸಲಿ ಮತ್ತೆ ನಾವು ಮೈನಿಂಗ್ ಅಲ್ಲಿ ಈಗಾಗಲೇ 40 ಕೋಟಿಗೆ ನಾವು ಮಂಜೂರಾತಿಗೆ ಕಳಿಸಿದ್ದೇವೆ. ಮೈನಿಂಗ್ ಅಲ್ಲಿ ಕೊನೆಗೆ ಇದೆಲ್ಲ ಆದ್ಮೇಲೆ ಪೈಪ್ ಲೈನು UGD ಎಲ್ಲ ಆದ್ಮೇಲೆ ಒಂದ್ ಕೋಟ್ ನೀಟಾಗಿ ಚರಂಡಿ ಮತ್ತೆ ಕಾಂಕ್ರೀಟ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತೇವೆ. ಇದು ಇನ್ನೂ ಒಂದು ವರ್ಷ ತಗೊಳುತ್ತೆ, ಯಾಕೆಂದ್ರೆ ಪೈಪ್ ಲೈನ್ ಎಲ್ಲ ಆಗ್ಬೇಕು ಅಂದ್ರೆ ವೇಳೆ ತಗೊಳುತ್ತೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪುರಸಭೆ ವ್ಯಾಪ್ತಿನಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಎಲ್ಲ ರಸ್ತೆಗಳನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಈಗೇನು UGD ಅವರು ಮಧ್ಯೆ ತಕ್ಕೊಂಡು ಹೋಗಿದ್ದಾರೆ, ಅದೆಲ್ಲ ಮುಚ್ಚುವಂತ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಮೊನ್ನೆನೂ ಕೂಡ ಹೇಳಿದ್ದಾರೆ ಪ್ರಾರಂಭ ಮಾಡ್ತೀವಿ ಅಂತ. ಅದನ್ನು ಕೂಡ ತಾತ್ಕಾಲಿಕವಾಗಿ ಮುಚ್ಚುವಂತ ಕೆಲಸ ಆಗ್ತದೆ. ಅದಾದ ನಂತರ ಉತ್ತಮವಾದ ರಸ್ತೆಗಳನ್ನ ಮಾಡೋದು, ನೀರಿನ ವ್ಯವಸ್ಥೆಯನ್ನ ಮಾಡ್ಕೊಡ್ತಕ್ಕಂಥದ್ದು, ಮತ್ತೆ ಕೆರೆಗೆ ಅಲ್ಲಿ ಬಂಡೆಲ್ಲ ಹಾಕಿ ನಮ್ಮ ಹೇಮಾವತಿ ನೀರು ಬಂದಂಥದ್ದನ್ನ ಕ್ಲೀನಾಗಿ ಉಪಯೋಗಿಸ್ಕೊಳ್ಳಿಕ್ಕೆ ಪ್ರತಿ ಬೇಸಿಗೆನಲ್ಲಿ 3 ತಿಂಗಳು ನಮಗೆ ಅಲ್ಲಿ ರಿಸರ್ವ್ ವಾಟರ್ ನೀರಿರೋಕ್ಕೆ ವ್ಯವಸ್ಥೆ ಮಾಡೋ ಎಲ್ಲ ಯೋಜನೆ ಕೂಡ ಅಮೃತ್ 2ನಲ್ಲಿ 73 ಕೋಟಿನಲ್ಲಿ ಆಗ್ತಾ ಇದೆ. ಅದನ್ನ ಎಲ್ಲ ಕೂಡ ನಾವು ಬಳಸ್ಕೊಂಡು ಉತ್ತಮ ನೀರನ್ನ ಸೇವಿಸೋದ್ರ ಜೊತೆಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ನಾವು ಮುಂದಾಗೋಣ. ಇಲ್ಲಿ ಸ್ವಚ್ಛತೆ ನಮ್ಗೆ ಅಷ್ಟೇ ಮುಖ್ಯ. ಈಗ ನಾವು ಯಾವ ಹಿಂದೆ ಹೇಳ್ತಾ ಇದ್ರು, ಯಾರು ಪ್ಲೇಗ್ ಬಂತಂತೆ, ಇಷ್ಟು ಜನ ನೆಲಪಟ್ಟು ಬಿದ್ದು ಸತ್ತೋದ್ರಂತೆ ಎಲ್ಲ ಹೇಳ್ತಿದ್ರು. ನಾವೇ ಕಣ್ಮುಂದೆ ನೋಡಿದ್ವಿ ಮಹಾಮಾರಿ ಕರೋನಾನ 2 ವರ್ಷ ಸಾಕಷ್ಟು ಅನುಭವಿಸಿ ನಮ್ಮ ಅಕ್ಕಪಕ್ಕ ಇದ್ದವರೇ ಸಾಕಷ್ಟು ಜನ ವಯಸ್ಸು ಆಗಿಲ್ದೇ ಇದ್ರು ಕೂಡ ನಮ್ಮನ್ನ ಅಗಲಿರ್ತಕ್ಕಂಥ ಹಲವಾರು ಜನನ ನಾವು ಕಳ್ಕೊಂಡಿದ್ದೇವೆ. ಆದ್ರಿಂದ ಆರೋಗ್ಯ ಮುಖ್ಯ. ಒಂದ್ ಕಡೆ ದುಡ್ಡು ಇಲ್ಲದೇ ಇದ್ರೂ ನಡೀತದೆ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳುವಂತ ಕೆಲಸ ಮಾಡ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ಉತ್ತಮ ನೀರನ್ನ ಸೇವಿಸ್ತಕ್ಕಂಥದ್ದು, ಉತ್ತಮ ಆಹಾರವನ್ನ ಸೇವಿಸ್ತಕ್ಕಂಥ, ನಾವು ತಿಂತಾ ಇರೋದೆಲ್ಲದೂ ಕೂಡ ಕಲ್ಮಶವಾದಂಥದ್ದೇ. ಯಾವುದೇ ಹಣ್ಣಾಗ್ಲಿ ಎಲ್ಲದರಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಬೇರೆ ಬೇರೆ ರಾಸಾಯನಿಕವನ್ನ ಹಾಕಿರ್ತಕ್ಕಂಥದ್ದು ನಾವು ನೋಡಿದಾಗ ನಾವು ಒಂದೊಂದು ತುತ್ತು ಕೂಡ ಎಲ್ಲೋ ಒಂದ್ ಕಡೆ ವಿಷವನ್ನ ಸೇವಿಸ್ತಾ ಇದೀವೇನೋ ಅಂತಕ್ಕಂಥದ್ದು. ಯಾರೋ ಮೊನ್ನೆ ಹೇಳ್ತಾ ಇದ್ರು, ನಾವು ಹಾವು ಕಚ್ಚಿದ್ರೆ ನಾವು ಸಾಯಲ್ಲ, ನಾವು ಕಚ್ಚಿದ್ರೆ ಹಾವು ಸಾಯ್ಬೋದು, ಆ ಕಾಲ ಬರ್ಬೋದೇನೋ ಮುಂದೆ ಅಂತ. ಅಷ್ಟು ನಮ್ಮಲ್ಲಿ ಎಲ್ಲ ರೀತಿಯ ರಾಸಾಯನಿಕಗಳು ಸೇರ್ಕೊಂಡು ನಮ್ಮ ದೇಹದ ಒಂದು ಆರೋಗ್ಯನೇ ಕೂಡ ಹಾಳಾಗ್ತಾ ಇರ್ತಕ್ಕಂಥದ್ದನ್ನ ನೋಡಿದಾಗ ಖಂಡಿತ ಇದೆಲ್ಲದನ್ನು ಕೂಡ ಸುಧಾರಿಸೋ ನಿಟ್ಟಿನಲ್ಲಾಗ್ಲಿ ಇವತ್ತು ಚಿಕ್ಕನಾಯಕನಹಳ್ಳಿಗೆ ಮೈನಿಂಗ್ ಅಲ್ಲಿ ಮನೆನೂ ಕೂಡ ಕೊಡುವಂತ ಕೆಲಸ ಮಾಡ್ತೇವೆ. ಬಂದಿದ್ದೇವೆ. ಈಗ 1600 ಮನೆ ಇದೆ, ಅದರಲ್ಲಿ ಚಿಕ್ಕನಾಯಕನಹಳ್ಳಿನೂ ಕೂಡ ಸೇರಿಸ್ತೇನೆ. ಒಂದ್ 100 ಮನೆ ಇಲ್ಲಿಗೆ ಚಿಕ್ಕನಾಯಕನಹಳ್ಳಿ ಕೊಡಿಸ್ತೇನೆ. 7 ಲಕ್ಷ ರೂಪಾಯಿಗೆ ಒಂದೊಂದು ಮನೆ, ವಾರ್ಡ್ಗೆ 5-5 ಜನದ್ದು ಒಳ್ಳೆ ಕಟ್ಕೊಳ್ಳೋಂಥವ್ರು, ಬಡವರು BPL ಇರ್ಬೇಕು, ಅವೆಲ್ಲ ಇರುತ್ತೆ, ನಿಯಮಗಳಿದೆ.
ಅದನ್ನ ದಯಮಾಡಿ ನೀವು ಪುರಸಭಾ ಸದಸ್ಯರುಗಳು ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ನೀವು ಸೇರಿಸ್ಕೊಡಿ. ಖಂಡಿತ ಐದೈದು ಮನೆ ವಾರ್ಡಿಗೆ ಕೊಡ್ತಕ್ಕಂಥ ಕೆಲಸ 7 ಲಕ್ಷ ರೂಪಾಯಲ್ಲಿ ಎಲ್ಲೂ ಕೊಟ್ಟಿಲ್ಲ ಅಷ್ಟೊಂದು. ಆಶ್ರಯದಲ್ಲಿ ಎಲ್ಲ ಕಡಿಮೆನೇ ಇದೆ. ಇದರಲ್ಲಿ ಮೈನಿಂಗಲ್ಲಿ ನಮ್ಮಲ್ಲಿ ಮೊದಲು 5 ಲಕ್ಷ ಮಾಡಿದ್ರು, ಅದನ್ನ ಬಳ್ಳಾರಿನಲ್ಲಿ 7 ಲಕ್ಷ ಕೊಟ್ಟಿದ್ರಿಂದ ನಮಗೂ ಕೊಡಿ ಅಂತಕ್ಕಂಥದ್ದನ್ನ ನಾವು ಒತ್ತಾಯ ಮಾಡಿ ಇವತ್ತು ಇಲ್ಲೂ ಕೂಡ 7 ಲಕ್ಷ ರೂಪಾಯಿ ಮನೆಯನ್ನ ಕೊಡ್ತಕ್ಕಂಥದ್ದಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ನಾವೆಲ್ಲರೂ ಕೂಡ ತುಂಬು ಮನಸ್ಸಿನಿಂದ ಈ ಒಂದು ರಸ್ತೆ ಕಾಮಗಾರಿಗೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಉತ್ತಮ ರೀತಿಯಲ್ಲಿ ಮಾಡ್ತಕ್ಕಂಥದ್ದಾಗಬೇಕು. ನಮ್ಮೂರು ದಯಮಾಡಿ ಒಳ್ಳೆ ರೀತಿಯಲ್ಲಿ, ಅವನು ಯುವಕರಿದ್ದಾರೆ, ಉತ್ತಮ ರೀತಿಯಲ್ಲಿ ಈಗ ಒಂದು ಕಾಂಕ್ರೀಟ್ ರಸ್ತೆಯನ್ನ ಮಾಡಿ ಎಲ್ರಿಗೂ ಕೂಡ ಇಲ್ಲಿ ಸಂಚಾರ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕಾಂಟ್ರಾಕ್ಟರ್ಲ್ಲೂ ಕೂಡ ಒಂದು ವಿನಂತಿಯನ್ನು ಮಾಡಿಕೊಂಡು, ಇವತ್ತು ಏನು ನಾವೆಲ್ಲ ಈ ಗುದ್ಲಿ ಪೂಜೆಯಲ್ಲಿ ಆಗಮಿಸಿದಂತ ಎಲ್ಲ ಮಾನ್ಯರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.